ಕೂಡಿಕೊಂಡು ಏನು ಭಗವಾನ್ ಬುದ್ಧನ ಒಂದು ಸ್ಥಳವಾದಂಥ ಬೌದ್ಧ ಗಯಾವನ್ನು ಈಗಾಗಲೇ ಬೇರೆ ಅನ್ಯ ಧರ್ಮೀಯರು ಆವರಿಸಿಕೊಂಡಿದ್ದಾರೆ. ಅದೇನಪ್ಪ ಅಂತಂದ್ರೆ 1949ರಂದು ಏನು ಒಂದು BT act ಮಾಡಿದ ಪ್ರಕಾರ ಬೌದ್ಧ ಧರ್ಮೀಯರು 4 ಜನ, ಅನ್ಯ ಧರ್ಮೀಯರು 4 ಜನ ಹಾಗೂ ಜಿಲ್ಲಾಧಿಕಾರಿ ಅದರದ ಅಧ್ಯಕ್ಷತೆ. ಆ ಜಿಲ್ಲಾಧಿಕಾರಿ ಯಾರು ಇರ್ಬೇಕಪ್ಪ ಅಂತಂದ್ರೆ ಕೇವಲ ಬ್ರಾಹ್ಮಣರು ಮಾತ್ರ ಇರಬೇಕು. ಅಂತ ಒಂದು ಪರಿಸ್ಥಿತಿಯಲ್ಲಿ ಆ ಬೌದ್ಧ ವಿಹಾರವನ್ನು ನಿರ್ಮಾಣ ಮಾಡಲಿಕ್ಕೆ ಅಥವಾ ಅದನ್ನ ಅಭಿವೃದ್ಧಿ ಮಾಡಲಿಕ್ಕೆ ಯಾವುದಾದ್ರೂ ಕ್ರಮ ಕೈಗೊಂಡ್ರಪ್ಪ ಅಂತಂದ್ರೆ 5 ಜನ ಯಾವ ಕಡೆ ಇರ್ತಾರಲ್ಲ ಆ ಕಡೆ ಕಾಯ್ದೆ ಆಗುತ್ತೆ. ಇಂಥ ಒಂದು ಪರಿಸ್ಥಿತಿಯಲ್ಲಿ ಇವತ್ತು ಬೌದ್ಧಗಯ ಸ್ಥಳ ಬಹಳ ವಿವಾದದಲ್ಲಿದೆ. ಅದಕ್ಕೋಸ್ಕರ ನಾವು ಇವತ್ತು ಮಾನ್ಯ ಜಿಲ್ಲಾಧಿಕಾರಿಗಳ ಮುಖಾಂತರ ರಾಷ್ಟ್ರಪತಿಯವರಿಗೆ ಹಾಗೂ ಪ್ರಧಾನಮಂತ್ರಿಯವರಿಗೆ ಏನು ಆಗ್ರಹ ಪಡಿಸೋದಪ್ಪ ಅಂತಂದ್ರೆ, ಏನು ಬೌದ್ಧ ಗಯಾವನ್ನು ಆಕ್ರಮಣ ಮಾಡ್ಕೊಂಡಿದಾರಲ್ಲ ಅದನ್ನು ಬುದ್ಧಿಸ್ಟ್ರಿಗೆ ಮಾತ್ರ ಕೊಡಬೇಕು. ತಾವು ನೋಡಿರ್ಬೋದು, ಇಡೀ ದೇಶದಲ್ಲಿ ಎಂತಿಂಥ ದೇವಾಲಯಗಳು ಅವೆಲ್ಲ ದೇವಾಲಯಗಳು ಬುದ್ಧ ವಿಹಾರಗಳು. ನಾವು ಏನಾದರೂ ಮನಸ್ಸು ಮಾಡಿದ್ದೇ ಕರೆ ಆಗೈತಪ್ಪ ಅಂತಂದ್ರೆ ಎಲ್ಲ ದೇವಾಲಯಗಳು ಅವು ಬುದ್ಧಿಸ್ಟ್ ಕೈಯಾಗನ ಬರ್ತಾವು. ಆದರೂ ಸಹಿತ ಬೌದ್ಧಾನುಯಾಯಿಗಳು ಬಹಳ ಶಾಂತಪ್ರಿಯರು, ಶಾಂತಿಯುತೆಯಿಂದ ಇವತ್ತು ನಾವು ಈ ಪ್ರತಿಭಟನೆಯನ್ನು ಮಾಡ್ಲಕತ್ತಿದ್ದೇವೆ. ಅದಕ್ಕೋಸ್ಕರ ಇಲ್ಲಿ ಇರುವಂತ ಪ್ರತಿಯೊಬ್ಬ ನಾಗರಿಕನೂ ಸಹಿತ ಈ ಒಂದು ಆಂದೋಲನಕ್ಕೆ ಕೈ ಜೋಡಿಸಿ ನಮಗೆ ಸಹಾಯ ಸಹಕಾರ ನೀಡಬೇಕಾಗಿ ವಿನಂತಿ ಮಾಡಿಕೊಳ್ಳುತ್ತಾ, ಮಾನ್ಯ ರಾಷ್ಟ್ರಪತಿಯವರು ಮಧ್ಯಸ್ಥಿಕೆ ವಹಿಸಿ ಈ ಬುದ್ಧ ವಿಹಾರವನ್ನು ಬೌದ್ಧರಿಗೆ ಮಾತ್ರ ಮೀಸಲಿಡಬೇಕನ್ನುವಂತ ಒಂದು ಆಂದೋಲನವನ್ನು ಇವತ್ತು ಸ್ಟಾರ್ಟ್ ಮಾಡಿದ್ದೀವಿ.
ಯಾರು ಮಾತಾಡ್ತಾರೆ ಹಚ್ಚ ಎಲ್ಲರಿಗೂ ಕೊಡು.
ಅದಕ್ಕೋಸ್ಕರ ಎಲ್ಲರಿಗೂ ಧನ್ಯವಾದಗಳು.
ಧನ್ಯವಾದಗಳು ತೊರವಿ ಸರ್ ಅವರಿಗೆ. ಈಗ ಮಹಾದೇವಣ್ಣ.
ಎಲ್ಲ ಬಂಧುಗಳಿಗೆ ಜೈ ಭೀಮ್. ಇವತ್ತಿನ ದಿನ ಇಡೀ ದೇಶದಾದ್ಯಂತ ವಿಶ್ವದಾದ್ಯಂತ ಪ್ರತಿಭಟನೆ ಪಡಿಸುವುದು ವಿಷಯವೇನೆಂದರೆ, ಜಗತ್ತಿಗೆ ಕರುಣೆ, ಶೀಲೆ, ಪ್ರಜ್ಞೆ ಎಂಬ ಬೋಧನೆಗಳನ್ನು ಮಾಡಿದ ತಥಾಗತ ಬೋಧಿಸತ್ವರು ಬುದ್ಧಗಯಾದಲ್ಲಿ ಏನು ಧ್ಯಾನವನ್ನು ಪಡೆದರು, ಆ ಧ್ಯಾನ ಪಡೆದಂತ ಅಲ್ಲಿ ಬುದ್ಧ ಎಂಬಂತ ಏನು ಜ್ಞಾನ ಪ್ರಕಟವಾಯಿತು. ಆ ಪ್ರಕಟವಾದ ಸ್ಥಳಕ್ಕೆ ಇವತ್ತು ಅನ್ಯ ಧರ್ಮೀಯರು ಅಲ್ಲಿ ಆ ಬುದ್ಧ ವಿಹಾರವನ್ನು ಆವರಿಸಿಕೊಂಡಿದ್ದು, ನಾವು ನಮ್ಮ ಈ ಬೌದ್ಧ ಮಹಾಸಭೆಯ ವತಿಯಿಂದ ಮೊದಲನೇ ಪ್ರಕಾರವಾಗಿ ನಿಷೇಧಿಸುತ್ತೇವೆ. ಇದನ್ನು 1949ರ ಬುದ್ಧ ಟೆಂಪಲ್ ಆಕ್ಟ್ ಪ್ರಕಾರ ಏನು ತಮ್ಮ ಬುದ್ಧ ವಿಹಾರವನ್ನು ತಮ್ಮ ಕೈಕೆಳಗೆ ತೆಗೆದುಕೊಂಡಿದ್ದಾರೆ.
ಶಿವ್ ಶಿವ್ ಕಡೆ.
ಅದನ್ನು ಹೋಗಲಾಡಿಸಲು ಇವತ್ತಿನ ದಿನ ನಾವು ರಾಷ್ಟ್ರಪತಿಯವರಿಗೆ, ಜಿಲ್ಲಾಧಿಕಾರಿ ಮುಖಾಂತರ ರಾಷ್ಟ್ರಪತಿಯವರಿಗೆ ಮನವಿ ಸಲ್ಲಿಸುತ್ತಿದ್ದೇವೆ. ಇದಕ್ಕೆ ನಾವು ಬೌದ್ಧ ಮಹಾಸಭಾಗೆ ನಮ್ಮ ಎಲ್ಲ ಭೀಮ್ ಆರ್ಮಿ, ಭೀಮ್ ಸರ್ಕಾರ ಹಾಗೂ ವಿಜಯಪುರ ನಾಗರಿಕ ವೇದಿಕೆ ಹಾಗೂ DSS Nagavara ಬಣ ಹಾಗೂ ನಮ್ಮ ಹಿರಿಯರಂತ ಶ್ರೀನಾಥ್ ಪೂಜಾರಿ ಅವರು, ಇವರೆಲ್ಲರೂ ಕೂಡಿಕೊಂಡು ನಾವು ಈ ಅಣ್ಣ ಕಲ್ಲಪ್ಪಣ್ಣವರು ಹೇಳಿದಾಗೆ ನಾವು ಎಲ್ಲರೂ ಇಲ್ಲಿ ನಿಮಗೆ ಸಾಥ್ ಕೊಡುತ್ತೇವೆ, ನಾವು ಸಹಾಯ ಮಾಡುತ್ತೇವೆ ಎನ್ನುವ ಭರವಸೆಯಿಂದ ನಾವು ಈ ನಿಷೇಧ ಭಾಗವಹಿಸುವಿಕೆ ಮೂಲಕ ನಾವು ಈ ಪ್ರತಿಭಟನೆಯಲ್ಲಿ ಭಾಗವಹಿಸಿದ್ದೇವೆ.